Hello guys, ನಾನು ಮತ್ತು ನನ್ನ ಫ್ರೆಂಡ್ ಮತ್ತೊಬ್ಬ ಫ್ರೆಂಡಿಗೆ ಮೀಟ್ ಆಗ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅವನು ಒಂಥರ ಸ್ಪೆಷಲು ಮತ್ತು ಮಿಸ್ಟರ್ ಪರ್ಫೆಕ್ಟ್ ಥರ. ಅವನಿಗೆ ಮೀಟ್ ಆಗ್ಲಿಕ್ಕೆ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ನಾನು ನಿಮ್ಗೆ.
ನೋಡಿ ಗೈಸ್, ಸ್ಪೆಷಲ್ ಪರ್ಸನ್ ಅಂತ ಹೇಳಿದ್ನಲ್ಲ, ಇವನೇ ಅವನು, ಮಿಲ್ಟನ್ ಅಂತ, Milton Pinto.
Thank you bro.
ಇವನಿಗೆ ನಾನು ಮೀಟ್ ಆಗ್ಬೇಕಿತ್ತು. ಜೀಪಲ್ಲಿ ಹೋಗ್ತಾ ಇದ್ದೀವಿ.
ಒಳ್ಳೆ ಮಜಾ.
ಫುಲ್ ಎಂಜಾಯ್ಮೆಂಟ್. ನಮ್ಮ ಮಿಲ್ಟನ್ ಪ್ರದೀಪ್ ಪಿಂಟೋ.
ಒಳ್ಳೆ ಮಜಾ ರವೀಶ್. ಆಯ್ತಂದ್ರೆ ನೋಡಿ ಗಾಯ್ಸ್, ಫುಲ್ ಇವತ್ತು ಮೊಬೈಲ್ ಕಿಲ್ಲಲ್ಲೇ ಬಾಸ್ ಇನ್ನು ಮರಿಯ. ಫುಲ್ ಮಳೆ, ಮುಕ್ಳರಿ ಮಳೆ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಫುಲ್ ಮುಕ್ಳರಿ ಮುಕ್ಳರಿ ಮಳೆ, ಫುಲ್ ಮಂಗಳೂರಲ್ಲಿ ಫುಲ್ ಮಳೆ. ಹಾಗೆ Honnavaraದಲ್ಲಿ ಕ್ಷೇತ್ರದಲ್ಲೂ ಕೂಡ ಫುಲ್ ಮಳೆ. ನಾವು ಹಿಂದ್ಗಡೆ ಕೂತಿದ್ದಾನಲ್ಲ, ಅವನಿಗೆ ಯಾರು ಸಪೋರ್ಟ್ ಮಾಡಬೇಡಿ, ಅವನು ಒಳ್ಳೆ ಕದಿಮ ಇದ್ದಾನೆ.
ಗೈಸ್, ನಾನು ಬಂದಿರೋದು ಇವಾಗ ಮನೆ ಊಟ ಅಂತ ಒಂದು ಹೋಟೆಲ್ ಇದೆ. ಅಲ್ಲಿ ಮೂರು ಜನ ನಾವು ಊಟ ಮಾಡ್ಲಿಕ್ಕೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಈ ಥರ ಊಟ. ಒಂಥರ ಮನೆ ಊಟದ ಥರನೇ ಇದೆ ಈ ಹೋಟೆಲ್ ಊಟ. ಸೊ ಒಳ್ಳೆ ಮಾಡಿದ್ದಾರೆ, ಒಂದು ಮನೆ ಊಟದ ಥರನೇ ಆಗಿದೆ. ಆಮೇಲೆ ನಾವು ಬಂದಿದ್ದು ಒಂದು ಗೂಡಂಗಡಿಯಲ್ಲಿ ಚಹಾ ಕುಡಿಲಿಕ್ಕೆ. Friends jothe ಒಂದು ಟೀ ಒಂದು ಬಿಸ್ಕೆಟ್ ತಗೊಂಡು ಚಹಾ ಕುಡಿಯೋದಂದ್ರೆ ಒಂಥರ ಮಜಾನೇ ಬೇರೆ. ಅವ್ರ ಜೊತೆ ಹರಟೆ ಹೊಡೆಯುತ್ತಾ ಮಾತಾಡ್ತಾ ಬೇಡಾಗಿದ್ದೆಲ್ಲ ಮಾತಾಡ್ತಾ ಚಹಾ ಕುಡಿತಾ ಇದ್ರೆ ಒಂಥರ ಮಜಾನೇ ಬೇರೆ. ಗೈಸ್, ಫೈನಲಿ friends jothe ಎಲ್ಲ ಹರಟೆ ಹೊಡೆದು ನಾನು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಹೋಗುವಾಗಲೂ ನಿಮ್ಗೆ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮೂರಿನ ಶರಾವತಿ ಬ್ರಿಡ್ಜ್. ಯಾವ ಥರ ಪೀಸ್ಫುಲ್ ಆಗಿದೆ ನೋಡಿ. ವ್ಯೂ ಸೂಪರ್ ಅಂದರೆ ಸೂಪರ್ ಆಗಿದೆ. ವ್ಯೂ ಮಾತ್ರ ಮಾರ್ಬಲೆಸ್ ಥರ ಕಾಣ್ತಾ ಇದೆ. ಫೈನಲಿ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.